ಚಿಲ್ಕಲ ನೇರ್ಪು ಸಾವಿನ ಶೋಕಕ್ಕಿಂತ ಸ್ಮಶಾನಕ್ಕೆ ಶವ ಸಾಗಿಸುವ ನೋವೇ ಹೆಚ್ಚು. ತಾಲೂಕಿನ ಚಿಲಕಲ ನೇರ್ಪು ಗ್ರಾಮದಲ್ಲಿ ದಲಿತರು ಸತ್ತರೆ ಸಾವಿನ ಶೋಕಕ್ಕಿಂತಲೂ ಸ್ಮಶಾನಕ್ಕೆ ಶವ ಸಾಗಿಸುವ ನೋವೇ ಹೆಚ್ಚು ಬಾಧಿಸುವ ಸ್ಥಿತಿ ಇದೆ. ಗ್ರಾಮದಲ್ಲಿ ದಲಿತ ಸಮುದಾಯದ ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ದು, ಸ್ಮಶಾನಕ್ಕೆ ಹೋಗುವ ದಾರಿಯಲ್ಲಿ ಖಾಸಗಿ ವ್ಯಕ್ತಿಗಳು ಕಲ್ಲುಗಳಿಂದ ರಸ್ತೆ ಬಂದ್ ಮಾಡಿದ್ದು, ಸ್ಮಶಾನಕ್ಕೆ ಹೋಗಲು ದಾರಿ ಇಲ್ಲದೆ ಪರದಾಡುವಂತಾಗಿದೆ. ಪ್ರಸ್ತುತ ಚಿಲಕಲ ನೇರ್ಪು ಏನಿದಾಗಲೇ ಬುರುಡಗುಂಟೆ ಗ್ರಾಮ ಪಂಚಾಯಿತಿಗಳು ಚೇಳೂರು ತಾಲೂಕಿಗೆ ಸೇರಿದರೂ ಆಡಳಿತ ನಿಯಂತ್ರಣ ಮಾತ್ರ ಇನ್ನೂ ಚಿಂತಾಮಣಿಯಿಂದ ಕೈತಪ್ಪಿಲ್ಲ. ಈ ಊರಿನ ದಲಿತ ಸ್ಮಶಾನದ ನೋವಿನ ಆ ಕೂಗು ಜಿಲ್ಲಾಡಳಿತದ ಮನ ತಲುಕಿಲ್ಲ. ಗ್ರಾಮದಲ್ಲಿ ಸತ್ತರೆ ಶವವನ್ನ ಸಾಗಿಸಲು ದಾರಿ ಇಲ್ಲದೆ ಪರಿಪಾಟಲು ಅನುಭವಿಸಬೇಕು. ಚಿಲಕಲ ನೇರ್ಪು ಗ್ರಾಮದಲ್ಲಿ ಪ್ರತಿಯೊಂದು ಸಮುದಾಯಕ್ಕೂ ಒಂದೊಂದು ಸ್ಮಶಾನವಿದೆ. ಸರ್ಕಾರಿ ಜಮೀನುಗಳಿಗೆ ಹೋಗಬೇಕಾದರೆ ದಾರಿ ಇರಬೇಕು. ಆದರೆ ಚಿಲಕಲ ನೇರ್ಪು ಗ್ರಾಮದ ದಲಿತ ಸ್ಮಶಾನಕ್ಕೆ ಪ್ರಮುಖವಾಗಿ ಬೇಕಾಗಿರುವುದು ದಾರಿಯೇ ಇಲ್ಲದಂತಾಗಿದೆ. ದಲಿತರಿಗೆ ಮೀಸಲಿಟ್ಟ ಸ್ಮಶಾನಕ್ಕೆ ಹೋಗಲು ಖಾಸಗಿ ಜಮೀನಿನ ಮೂಲಕ ಹಾದು ಹೋಗಬೇಕು. ವರ್ಷದ ಹಿಂದೆ ಬಂಡಿ ದಾರಿ ಇತ್ತು. ಆದರೆ ಸ್ಮಶಾನಕ್ಕೆ ಹೋಗುವ ದಾರಿಯಲ್ಲಿ ಕಲ್ಲುಗಳಿಂದ ಮುಚ್ಚಿದ್ದಾರೆ. ಇದರಿಂದ ಸ್ಮಶಾನಕ್ಕೆ ದಾರಿ ಇಲ್ಲವಾಗಿದೆ. ಇನ್ನಾದರೂ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಸ್ಮಶಾನಕ್ಕೆ ಜಾಗ ಗುರುತಿಸಿ ಕೊಡಬೇಕು ಎಂದು ಪ್ರಜ್ಞಾವಂತರು ಮನವಿ ಮಾಡಿದ್ದಾರೆ. ಸರ್ವೆ ನಂಬರ್ 30ರಲ್ಲಿ ಸ್ಮಶಾನಕ್ಕೆ ದಾರಿ ಇಲ್ಲದ ಸಮಸ್ಯೆ ಅನೇಕ ವರ್ಷಗಳಿಂದ ತೊಂದರೆ ನೀಡುತ್ತಿದೆ. ಸ್ಮಶಾನಕ್ಕೆ ಹೋಗಬೇಕಾದರೆ ಸಮರ್ಪಕ ರಸ್ತೆ ಇಲ್ಲದ ಕಾರಣ ಕಲ್ಲು ಮುಳ್ಳಿನ ನಡುವೆ ಸರ್ಕಸ್ ಮಾಡಿಕೊಂಡು ಶವ ಎತ್ತಿಕೊಂಡು ಹೋಗಬೇಕಾಗಿದೆ. ಇದನ್ನು ಬಗೆಹರಿಸಲು ಅಧಿಕಾರಿಗಳು ಯಾರೂ ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಎಂದು ವಾಲ್ಮೀಕಿ ಸಮುದಾಯದವರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಅಧಿಕಾರಿಗಳು ಸ್ಮಶಾನಕ್ಕೆ ಜಾಗ ಗುರುತಿಸಿ ಕೊಡುವಲ್ಲಿ ವಿಫಲವಾದಲ್ಲಿ ಮುಂದಿನ ದಿನಗಳಲ್ಲಿ ಶವವನ್ನು ತಾಲೂಕು ಕಚೇರಿ ಮುಂದೆ ಇಟ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಲಾಗುವುದು ಎಂದು ದಲಿತ ಸೇನೆ ತಾಲೂಕು ಅಧ್ಯಕ್ಷರಾದ ಎಸ್ ರಾಮಾಂಜನೇಯ ತಿಳಿಸಿದ್ದಾರೆ. ಸ್ಮಶಾನಕ್ಕೆ ಹೋಗುವ ದಾರಿಗೆ ಕಲ್ಲು ಅಡ್ಡ ಹಾಕಿರುವುದು ಸುದ್ದಿ ನನ್ನ ಗಮನಕ್ಕೆ ಬಂದಿದೆ. ಈ ಹಿಂದೆ ಈ ಕುರಿತು ಕಂದಾಯ ನಿರೀಕ್ಷಕರನ್ನ ಸ್ಥಳಕ್ಕೆ ಕಳುಹಿಸಿ ದಾರಿಯ ನಕ್ಷೆಯ ಗುರುತು ಮಾಹಿತಿ ಪಡೆದು ವರದಿಯನ್ನು ಪಡೆದ ನಂತರ ಸ್ಥಳಕ್ಕೆ ಖುದ್ದು ನಾನೇ ಭೇಟಿ ನೀಡಿ ಪರಿಶೀಲಿಸಲಾಗುವುದು ಎಂದು ಚಿಂತಾಮಣಿ ತಹಶೀಲ್ದಾರ್ ಸುದರ್ಶನ್ ರವರು ಭರವಸೆ ನೀಡಿದ್ದಾರೆ. ವರದಿ ರಾಮಾಂಜಿ, Suddhimane, Kannada news channel, Chelur.